ನಮ್ಮ 21 MYSORE Lok Sabha ಕ್ಷೇತ್ರ ಏನು ನಮ್ಮದು ನಂಬರ್ ಏನಿದೆ 21 ಅನ್ನೋದು MYSORE Lok Sabha ಕ್ಷೇತ್ರದೊಳಗಡೆ ಇನ್ಕ್ಲೂಡಿಂಗ್ ಮಡಿಕೇರಿ, ವಿರಾಜಪೇಟೆ, ಪಿರಿಯಾಪಟ್ಟಣ, ಹುಣಸೂರು, ಚಾಮುಂಡೇಶ್ವರಿ, ಕೃಷ್ಣರಾಜ, ಚಾಮರಾಜ, ನರಸಿಂಹರಾಜ 8 ಅಸೆಂಬ್ಲಿ ಸೆಗ್ಮೆಂಟನ್ನು ಸೇರಿಸಿ 20,92,222 ಜನ ಮತದಾರರುಗಳಿದ್ದಾರೆ. 2202 ಮತಗಟ್ಟೆಗಳು MYSORE Lok Sabha ಕ್ಷೇತ್ರಕ್ಕೆ ಬರುತ್ತೆ. 2 ಕೊಡಗು ಮತ್ತು ವಿರಾಜಪೇಟೆಯನ್ನು ಸೇರಿಕೊಂಡು ಅದರಲ್ಲಿ ಬರುವಂಥ 2202 ಮತಗಟ್ಟೆಗಳು ನಮ್ಮ ಲೋಕಸಭಾ ಕ್ಷೇತ್ರದಲ್ಲಿ. ಓವರಾಲ್ ಆಗಿ 9809 ಮತಗಟ್ಟೆ ಅಧಿಕಾರಿಗಳಾಗಿ ಅದರಲ್ಲಿ 2434 ಪ್ರಿಸೈಡಿಂಗ್ ಆಫೀಸರ್ಸ್ಗಳಿರ್ತಾರೆ. APRO ಆಗಿ 2482, ಪೋಲಿಂಗ್ ಆಫೀಸರ್ಸ್ಗಳಾಗಿ 4893, ಒಟ್ಟು 9809 ಜನ ಮತಗಟ್ಟೆ ಅಧಿಕಾರಿಗಳನ್ನಾಗಿ ನಾವು ಅಪಾಯಿಂಟ್ಮೆಂಟನ್ನು ಮಾಡಿದ್ದೀವಿ. ವಿದ್ಯುನ್ಮಾನ ಮತದಾನ ಇದಕ್ಕೆ ಸಂಬಂಧಪಟ್ಟಾಗೆ ನಮ್ಮಲ್ಲಿ 2202 ಪೋಲಿಂಗ್ ಸ್ಟೇಷನ್ಗಳಲ್ಲಿ ಮಿನಿಮಮ್ ನಾವು 120% ಮತ್ತು 130% ಕಂಟ್ರೋಲ್ ಯೂನಿಟ್ ಮತ್ತು ಬ್ಯಾಲೆಟ್ ಯೂನಿಟ್ 120% ಕೊಡಬೇಕು ಅನ್ನೋದಿದೆ. VVPAT 130% ಕೊಡಬೇಕು ಅನ್ನೋದಿದೆ. ನಾವು ಒಂದು 10% ಎಕ್ಸ್ಟ್ರಾನೇ ಇಟ್ಕೊಂಡಿದ್ದೀವಿ. 130% ಮತ್ತು 140% ನಮ್ಮಲ್ಲಿ ಸಫಿಷಿಯೆಂಟ್ ಆಗಿರುವಂಥ ಎಲೆಕ್ಟ್ರಾನಿಕ್ ವೋಟಿಂಗ್ ಮಷಿನ್ಸ್ಗಳನ್ನು ಪೊಲಿಟಿಕಲ್ ಪಾರ್ಟೀಸು, ಕ್ಯಾಂಡಿಡೇಟ್ಸು ಅವರ ಎಲೆಕ್ಷನ್ ಏಜೆಂಟ್ಗಳ ಸಮ್ಮುಖದಲ್ಲೇ ಕಮಿಷನಿಂಗನ್ನು ಮಾಡಿ ಅದರ ವಿಡಿಯೋ ರೆಕಾರ್ಡಿಂಗನ್ನು ಮಾಡಿಕೊಂಡು ಸರ್ವಸನ್ನದ್ಧವಾಗಿ ಮಾಡಿ ಸಿಂಬಲ್ ಲೋಡಿಂಗ್ಸ್ಗಳು ಇವನ್ನೆಲ್ಲವನ್ನು ಮಾಡಿಕೊಂಡು ಮತ್ತು ಪೊಲಿಟಿಕಲ್ ಪಾರ್ಟೀಸ್ ಅವರು ತೋರಿಸುವಂಥ 5% ಏನು ಮಾಕ್ ಪೋಲನ್ನು ಕೂಡ ಮಾಡಿ ಅವನ್ನು ಕೂಡ ರೆಡಿಯಾಗಿ ಇಟ್ಕೊಂಡಿದ್ದೀವಿ ನಾವು.